ಹಸಿದವರ ಹೊಟ್ಟೆಯನ್ನು ತುಂಬಿಸುವ ಗ್ರಾಹಕರ ನೆಚ್ಚಿನ ಊಟದ ಮನೆಯಾಗಿರುವ ಇಲ್ಲಿನ ಲ್ಯಾಮಿಂಗ್ಟನ್ ರಸ್ತೆಯ ಪತ್ರಕರ್ತರ ಭವನದ ಪಕ್ಕದಲ್ಲಿನ ಶ್ರೀ ಬಸವೇಶ್ವರ ಖಾನಾವಳಿಯಲ್ಲಿ ಹೋಳಿಗೆ ಮನೆಯಲ್ಲಿ ನಿರ್ದೇಶಕ ಯೋಗರಾಜ್ ಭಟ್ ಅವರು ಉತ್ತರ ಕರ್ನಾಟಕ ಶೈಲಿಯ ಭೋಜನ ಹಾಗೂ ಹೋಳಿಗೆಯನ್ನು ಸವಿದರು. ಭಾರೀ ಕುತೂಹಲ ಮೂಡಿಸಿರುವ ಶಿವಣ್ಣ ಪ್ರಭುದೇವ್ ಅಭಿನಯದ ಕರಟಕ ದಮನಕ ಚಿತ್ರದ ಪ್ರಚಾರ ಕಾರ್ಯದ ನಿಮಿತ್ತ ಹುಬ್ಬಳ್ಳಿಗೆ ಆಗಮಿಸಿದ ನಿರ್ದೇಶಕ ಯೋಗರಾಜ್ ಭಟ್, ನಟಿ ನಿಶ್ವಿಕಾ ಜತೆಗೆ ಹಾಸ್ಯ ಕಲಾವಿದರು ಹಾಗೂ ಹಿರಿಯ ನಟ ದೊಡ್ಡಣ್ಣ ಗ್ರಾಹಕರ ನೆಚ್ಚಿನ ಊಟದ ಮನೆಯಾಗಿರುವ ಹುಬ್ಬಳ್ಳಿಯ ಲ್ಯಾಮಿಂಗ್ಟನ್ ರಸ್ತೆಯ ಪತ್ರಕರ್ತರ ಭವನದ ಪಕ್ಕದಲ್ಲಿನ ಶ್ರೀ ಬಸವೇಶ್ವರ ಖಾನಾವಳಿ ಹೋಳಿಗೆ ಮನೆಯಲ್ಲಿ ಉತ್ತರ ಕರ್ನಾಟಕ ಶೈಲಿಯ ಭೋಜನ ಹಾಗೂ ಹೋಳಿಗೆಯ ರುಚಿ ಸವಿದು ಖುಷಿ ಪಟ್ಟರು. ಬಳಿಕ ಯೋಗರಾಜ್ ಭಟ್ ಅವರು ಬಸವೇಶ್ವರ ಖಾನಾವಳಿ ಕೈರುಚಿ ವಂಡರ್ಫುಲ್, ಜೈ ಶ್ರೀ ಬಸವೇಶ್ವರ ಖಾನಾವಳಿ ಹುಬ್ಬಳ್ಳಿ ಎಂದು ಹಸ್ತಾಕ್ಷರ ನೀಡಿದ್ದಾರೆ. ಇದರ ಜೊತೆಗೆ ಸಿಹಿಯಾದ ಮನಸ್ಸಿನಂತೆ ಸಿಹಿಯಾಗಿರುವ ಒಬ್ಬಟ್ಟು ಕೊಟ್ಟಿದ್ದೀರಿ, thank you ಎಂದು ನಟಿ ನಿಶ್ವಿಕಾ ನಾಯ್ಡು ಹೇಳಿದರು. ದೊಡ್ಡಣ್ಣ ಮಾತನಾಡಿ, ಬಸವೇಶ್ವರ ಖಾನಾವಳಿಯಲ್ಲಿ ಊಟ ಮಾಡಿದೆ. ನನ್ನ ತಾಯಿ ನಂಜಮ್ಮನ ಶೈಲಿ ಊಟ ಮಾಡಿದಷ್ಟು ತೃಪ್ತಿಯಾಯಿತು. ಅನ್ನದಾತೋ ಸುಖಿ ಭವ ಎಂದು ಹಸ್ತಾಕ್ಷರವನ್ನು ನೀಡಿದ್ದಾರೆ. ಬಳಿಕ ಖಾನಾವಳಿ ಮಾಲೀಕ ಅಪ್ಪಣ್ಣ ಮಾತನಾಡಿ, ನಮ್ಮ ಖಾನಾವಳಿಯಲ್ಲಿ ಯೋಗರಾಜ್ ಭಟ್ರು, ದೊಡ್ಡಣ್ಣ, ನಿಶ್ವಿಕಾ ಹೋಳಿಗೆ ರುಚಿಯನ್ನು ಸವಿದಿದ್ದು ಇದು ಖುಷಿ ತಂದಿದೆ ಎಂದರು.